ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. ಮುಂದಿನ 5ರಿಂದ 6 ತಿಂಗಳಲ್ಲಿ ನಮ್ಮ ರಾಜ್ಯ ಸರ್ಕಾರದ ಎರಡು ಪ್ರಮುಖ ಪರೀಕ್ಷೆಗಳು ನಡೆಯುತ್ತೆ. ಒಂದು PDO, ಇನ್ನೊಂದು VA ಪರೀಕ್ಷೆ. ಈ ಪರೀಕ್ಷೆಗೋಸ್ಕರ ನಾವು ಎಫರ್ಟನ್ನು ಹಾಕ್ತಾ ಇದ್ದೀವಿ, ಕೋಚಿಂಗ್ ತೊಗೋತಾ ಇದ್ದೀವಿ, ಸಿಲೆಬಸ್ ಕವರ್ ಮಾಡ್ತಿದ್ದೀವಿ, ಓದ್ತಾ ಇದ್ದೀವಿ. ನಿಮ್ಮ ಪೇರೆಂಟ್ಸ್ ನಿಮ್ಮ ಮೇಲೆ ಹೋಪ್ ಇಟ್ಕೊಂಡಿದ್ದಾರೆ, ನಿಮ್ಮ ಟೀಚರ್ಸ್ ನಿಮ್ಮ ಮೇಲೆ ಹೋಪ್ ಇಟ್ಕೊಂಡಿದ್ದಾರೆ. ನಾವು ನಮ್ಮದೇ ಆದಂತಹ ಝೋನಲ್ಲಿದ್ದೀವಿ, ನಮಗೂ ಹೊರಗಡೆ ಪ್ರಪಂಚಕ್ಕೂ ಕಾಂಟ್ಯಾಕ್ಟೇ ಬಿಟ್ಟಿದ್ದೀವಿ. ಆ ರೀತಿಯಾಗಿ ತುಂಬ ಜನ ಓದ್ತಾ ಇದ್ದೀರ. ಬಟ್ ಇದಕ್ಕೆ ಸಂಬಂಧನೇ ಪಡೆದಿರುವಂತಹ ಯಾವುದೋ ಮೂರನೇ ವ್ಯಕ್ತಿ ಏನೋ ಒಂದು ಭ್ರಷ್ಟಾಚಾರ ಮಾಡಿ, ಏನೋ ಒಂದು ಪೇಪರ್ ಲೀಕ್ ಮಾಡಿಸಿ, ಈಗ ನಾವು ಏನು ಎಫರ್ಟ್ ಹಾಕ್ತಿದ್ದೀವಿ, ನಮ್ಮ ಹೋಪ್ ಏನಿದೆ ಎಲ್ಲವನ್ನು ಕೂಡ ಡ್ಯಾಮೇಜ್ ಮಾಡಿ ಕಂಪ್ಲೀಟಾಗಿ ಡೆಸ್ಟ್ರಾಯ್ ಮಾಡ್ತಾರೆ. ಈ ಹಿಂದೆ ಆಗಿದೆ. ಆಮೇಲೆ ಏನು ಮಾಡ್ತೀವಿ, ಮತ್ತು ಅದೇ ಹೋರಾಟ, ಕೇಸ್ಗಳು. ನಾವೇನು ಮಾಡ್ತೀವಿ, ಮತ್ತೆ ಬೇರೆ ನೋಟಿಫಿಕೇಷನ್ ಆಗುತ್ತೆ, ಬೇರೆ ನೋಟಿಫಿಕೇಷನಿಗೆ ಪಾಠ ಮಾಡ್ತೀವಿ, ಮತ್ತು ಬೇರೆ ಬುಕ್ಸ್ ಬರುತ್ತೆ. ಇದು ಇದೇ ರೀತಿ ಕಂಟಿನ್ಯೂ ಆಗ್ತಾ ಇರುತ್ತೆ. ಬಟ್ ಲಾಸ್ಟ್ ಮಾಡ್ಕೋತಿರೋದು ಕಷ್ಟಪಟ್ಟು ಓದಿ ಒಂದೊಂದು ಮಾರ್ಕ್ಸ್ಗೂ ಕೂಡ ಎಷ್ಟೋ ನೋಟ್ಸನ್ನು ರೆಫರ್ ಮಾಡಿ ಮಾರ್ಕ್ಸ್ ಸ್ಕೋರ್ ಮಾಡ್ತಿರುವಂತಹ ಸ್ಟೂಡೆಂಟ್ಸ್ ತುಂಬ ಜನ ಅದರಿಂದ ತುಂಬ ಡಿಪ್ರೆಷನಿಗೆ ಕೂಡ ಹೋಗಿದ್ದಾರೆ. ಬಟ್ I hope ಈ ಸಲ PDO VA ಪರೀಕ್ಷೆ ತುಂಬ ಈಸಿಯಾಗಿ ಆ್ಯಂಡ್ ತುಂಬ ಯಾವುದೇ ಒಂದು ಗೊಂದಲ ಇಲ್ಲದೇ, ಯಾವುದೇ ಪೇಪರ್ ಲೀಕ್ ಇಲ್ದೇ, ಭ್ರಷ್ಟಾಚಾರ ಇಲ್ದೇ ಆಗಬೇಕು, ಆಗೋ ರೀತಿ ಅಂತ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಆಗಬೇಕು. ಏನಕ್ಕೆ ಹೇಳ್ತೀನಿ ಅಂದರೆ, ಒಂದು ಸಲ ಈ ಭ್ರಷ್ಟಾಚಾರ ಆಗಲಿ ಅಥವಾ ಪೇಪರ್ ಲೀಕ್ ಆಗಲಿ, ಅದಾದಮೇಲೆ ನಮ್ಮ ಕೈಲಿ ಏನೂ ಇರೋದಿಲ್ಲ. ಅದು ಸರ್ಕಾರಕ್ಕೆ ಹೋಗುತ್ತೆ, ಕೋರ್ಟ್ ಇದೆ. ಆಮೇಲೆ ಏನಾಗುತ್ತೆ, ನಮ್ಮ ಕೈಲಿ ಏನು ಮಾಡ್ಬೋದು, ಹೋರಾಟ ಮಾಡಿ, ಹೋರಾಟ ಮಾಡೋಣ ಅಂತ ಹೇಳ್ತಾರೆ. ಒಂದು ಹೇಳ್ತೀನಿ ನಿಮಗೆ ಹೋರಾಟದ ಬಗ್ಗೆ. ಈಗ ಎಲ್ಲೋ ಒಂದು ಕಡೆ ಸ್ಟ್ರೈಕ್ ಮಾಡೋಣ ಅಂತ ಕರೀತಾರೆ. ಒಂದು ಪ್ರವೋಕ್ ಮಾಡೋದಿದೆಯಲ್ಲ, ಆ ಪ್ರವೋಕಿಗೆ ನೀವೇನಾರ ಒಳಗಾದರೆ ನಿಮ್ಮ ಕೆರಿಯರ್ ಕೂಡ ಹಾಳಾಗುತ್ತೆ. ಯಾವ ರೀತಿ ಅಂದರೆ, ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ತುಂಬ ಜನ ಇದಕ್ಕೆ ಅಪೋಸ್ ಮಾಡ್ಬೋದು, ನನ್ನ ಮೇಲೆ ಹೇಟ್ ಮಾಡ್ಬೋದು, ನೆಗೆಟಿವ್ ಕಮೆಂಟ್ ಮಾಡ್ಬೋದು, it's okay, ಇರೋದನ್ನು ಹೇಳ್ತೀನಿ. ಈಗ ನಾನು Rajesh Gowda, ನಾನು ಹೇಳ್ತೀನಿ, ಒಂದು ಹೋರಾಟ ಮಾಡೋಣ ಈ ರೀತಿ ಭ್ರಷ್ಟಾಚಾರದ ಮೇಲೆ, ಬನ್ನಿ ಫ್ರೀಡಮ್ ಪಾರ್ಕಿಗೆ ಬನ್ನಿ, ಬೆಂಗಳೂರಿಗೆ ಹೋಗೋಣ ಅಂತ ಹೇಳ್ತೀನಿ. ನಾನು ಎಕ್ಸಾಮೇ ಬರ್ದಿರಲ್ಲ, ನನ್ನಿಂದ 2000 ಜನ ಹುಡುಗರು ಬರ್ತೀರ, ಕರೆದ್ರೆ ಬರ್ತಾರೆ, ಬರ್ತೀರ. ನನ್ನ ಮೈಂಡ್ನಲ್ಲಿ ನನ್ನ ಥಿಂಕಿಂಗ್ ಏನಿರುತ್ತೆ ಅಂದರೆ, ಓಕೆ, ಒಂದು 2000 ಜನ ಕರ್ಕೊಬಂದೀನಿ, ಈ ಕ್ರೌಡನ್ನು ಯಾವುದಾದ್ರೂ ರಾಜಕೀಯ ಮುಖಂಡ ನೋಡ್ತಾನ, ನನ್ನನ್ನು ಐಡೆಂಟಿಟಿ ಮಾಡ್ತಾನ, ನನ್ನ ಕೆರಿಯರಿಗೆ ಹೆಲ್ಪ್ ಆಗುತ್ತಾ? ಇದು ಪ್ರಾಕ್ಟಿಕಲ್. 90% ಹಿಂಗೆ ಆಗುತ್ತೆ. ಇನ್ನು 10% ಒಳ್ಳೆಯವ್ರು ಇದ್ದಾರೆ, ಇರ್ತಾರೆ, ಓಕೆನಾ? ಆ್ಯಂಡ್ ಯಾವುದೇ ಹೋರಾಟದ ಯಾರು ಹೋರಾಟಕ್ಕೆ ಬನ್ನಿ ಅಂತ ಪ್ರವೋಕ್ ಮಾಡಿದಾಗ ಅದಕ್ಕೆ ಹೋಗಿ ಸಿಗಾಕೋಬೇಡಿ ಅಷ್ಟೆ. ಈ ಮೀನ್ಸ್ ನಿಮಗೆ ಹೋಗಬೇಕು, ಅಲ್ಲೇನೋ ಸತ್ಯ ಇದೆ ಅಂದರೆ ಹೋಗಿ, ಆ ರೀತಿ ಹೇಳ್ತಿಲ್ಲ ನಾನು. KPSC ಮುಂದೆ ಗಲಾಟೆ ಮಾಡ್ತೀನಿ, ಅಥವಾ KA ಮುಂದೆ ಗಲಾಟೆ ಮಾಡ್ತೀನಿ, ಯಾವುದೋ ಸಚಿವರ ಮನೆ ಮುಂದೆ ಗಲಾಟೆ ಮಾಡ್ತೀನಿ, ಆ ರೀತಿ ಮಾಡೋದು ಕಾನೂನು ಬಾಹಿರ.
ಇನ್ನು ವರ್ಸ್ಟ್ ಕೇಸ್ ನಿಮ್ಮ ಮೇಲೆ ಕೇಸ್ ಕೂಡ ಹಾಕ್ಬೋದು. ನಿಮ್ಮ ಪೇರೆಂಟ್ಸ್ ನಿಮಗೆ ಈ ಕೆಲಸ ಮಾಡೋದಕ್ಕೆ ಓದ್ಕೊ ಅಂತ ಹೇಳಿಲ್ಲ, ನಿಮ್ಮ ಕೆಲಸ ಏನಿದೆ ಅಷ್ಟು ಮಾತ್ರ ನೋಡ್ಕೊಳ್ಳಿ. ಅಂದರೆ ಈ ರೀತಿಯ ಹೋರಾಟ, ಪ್ರವೋಕ್ ಮಾಡೋದು, ಹೋರಾಟ ಮಾಡೋದು, ಈಗ KPSC ಮುಂದೆ ಹೋರಾಟ ಮಾಡ್ತಿರ್ತೀವಿ, ಸೌಂಡ್ ಮಾಡ್ತಿರ್ತೀವಿ, ಕೂಗಾಡ್ತಿರ್ತೀವಿ, ರಸ್ತೆ ತಡಿತಿರ್ತೀವಿ, ಅದರಿಂದ ಬೇರೆಯವ್ರಿಗೆ ಕೂಡ ತೊಂದರೆ ಆಗ್ತಿರುತ್ತೆ, ಅದ್ರ ಮೇಲೆ ನಿಮ್ಮ ಮೇಲೆ ಕೇಸ್ ಹಾಕ್ಬೋದು. ನಾನು ನಿಮಗೆ ಹೇಡಿ ಥರ ಇರಿ ಅಂತ ಹೇಳ್ತಿಲ್ಲ, ಬಟ್ ಲಾ ಏನಿದೆ ಪ್ರಾಕ್ಟಿಕಲಾಗಿ ನಾವು ಎಷ್ಟೊಂದು ಮಾತ್ರ ಮಾಡ್ಬೋದು ಅಷ್ಟೊಂದು ಮಾತ್ರ ಮಾಡಬೇಕು ಅಂತ ಹೇಳ್ತೀನಿ. ಯಾವುದಕ್ಕೂ ಪ್ರವೋಕ್ ಆಗಬೇಡಿ, ಏಕೆಂದರೆ ಒಂದು ಸಲ ಆ ರೀತಿ ಹಾಕ್ಸ್ಕೊಂಡ್ರೆ ನೆಕ್ಸ್ಟ್ ನೀವು ಯಾವುದೇ ಎಕ್ಸಾಮ್ ಕೂಡ ಬರೆಯೋಕ್ಕಾಗೋದಿಲ್ಲ. ಹಾಗಾದರೆ ಇವತ್ತಿನ ಟಾಪಿಕ್ ಏನು ಸರ್, ಇವತ್ತು ಏನು ಮಾತಾಡೋಕ್ಕೆ ವಿಡಿಯೋ ಮಾಡ್ತಿದ್ದೀರಾ ಅಂದರೆ, PDO and VA ಭ್ರಷ್ಟಾಚಾರ ಅಥವಾ ಪತ್ರಿಕೆ ಸೋರಿಕೆ ಮುಂಚೆ, ಆದಮೇಲಲ್ಲ ಮುಂಚೆ ನಾವೇನು ಮಾಡ್ಬೋದು, ಏನು ಎಚ್ಚರಿಕೆ ವಹಿಸ್ಬೋದು, ನಂದು ನಿಮ್ಮದು ಕೋಚಿಂಗ್ ಸೆಂಟ್ರ್ಗಳ ಜವಾಬ್ದಾರಿ ಏನು? ನನಗೊಂದು ಸಲ ತುಂಬ ಹರ್ಟ್ ಆಗಿತ್ತು TV ನೋಡಬೇಕಾದ್ರೆ. ಯಾವಾಗ ಅಂದರೆ 545 PSI paper leak ಆಗಿತ್ತಲ್ಲ, ಆ ಟೈಮಲ್ಲಿ ನೀವು ನೋಡಿರ್ತೀರ, ನನಗೇನು ಫಿಯರ್ ಇಲ್ಲ, ಡೈರೆಕ್ಟಾಗಿ ಹೇಳ್ತೀನಿ. ಒಂದು ಸಲ ಆ ಅಪರಾಧಿನ ಕರ್ಕೊಂಡು ಹೋಗ್ತಾ ಇರ್ತಾರೆ, ಅದೇ ಅಪರಾಧಿ ಪೇಪರ್ ಲೀಕ್ ಮಾಡಿರ್ತಾರೆ, ಭ್ರಷ್ಟಾಚಾರಕ್ಕೆ ಇದು ಮಾಡ್ತಾರೆ, ಎಷ್ಟೊಂದು ಜನ ಹುಡುಗರು ಎಫರ್ಟ್ ಹಾಕಿ ಬರೆದಂತಹ ಪರೀಕ್ಷೆ ಒಂದು ನಿಮಿಷದಲ್ಲಿ ಹಾಳು ಮಾಡಿರ್ತಾರೆ. ಅವರು ಕೋರ್ಟ್ ಒಳಗೆ ಹೋಗ್ತಿರ್ತಾರೆ, ಅವರಿಗೆ 1% ಕೂಡ ಪಾಪ ಪ್ರಜ್ಞೆ ಇರಲ್ಲ, ಅವ್ರಿಗೆ ಏನೋ ಕೆಟ್ಟದ್ದು ಮಾಡಿದ್ದೀನಿ ಅಂತಿರಲ್ಲ, ಸ್ಮೈಲ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿ ನನಗೆ ನೋಡಿದಾಗ ತುಂಬ ಸಿಟ್ಟು ಬಂತು. ಅಂದರೆ ಈ ಕಡೆ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಾವಿಲ್ಲಿ ಸೆಮಿನಾರ್ ಹೇಳ್ತೀವಿ, ನೀವು ತಪಸ್ ಥರ ಓದಬೇಕು, ನೀವು ಬೇರೆ ಯಾವುದಕ್ಕೂ ಇನ್ವಾಲ್ವ್ ಆಗಬಾರ್ದು, ಬೇರೆ ವರ್ಡಿಂದ ಕಟ್ಟಾಗಿ ನೀವಿಲ್ಲಿ ಒಂದೇ ಕಡೆ ಓದ್ತಾ ಇರಬೇಕು. ಓಕೆ, ನಾ ಅಲ್ಲಿ ಇದೆಲ್ಲ ಮಾಡಿದ್ದೀನಿ, ಅಲ್ಲಿ ಯಾರೋ ಏನೋ ಭ್ರಷ್ಟಾಚಾರ ಮಾಡಿಕೊಂಡು ನೆಗಾಡ್ಕೊಂಡು ಕೋರ್ಟ್ ಒಳಗೆ ಹೋಗ್ತಾ ಇದ್ದಾನೆ. ಸೊ ಇದು ನೋಡಿದಾಗ ತುಂಬ ಸಿಟ್ಟು ಬರುತ್ತೆ. ಅಂದರೆ ಅವ್ರಿಗೇನು ಶಿಕ್ಷೆನೇ ಇಲ್ವಾ, ಅಥವಾ ಅವ್ರು ಏನು ಬೇಕಾದ್ರೂ ಮಾಡ್ಬೋದಾ ಮತ್ತೆ, ಈ ರೀತಿಯಾದಂತಹ ಸಿಟ್ಟು ಬರ್ತಿರುತ್ತೆ ನಮ್ಮೊಳಗೆ ಕೂಡ. ಆ್ಯಂಡ್ ನನ್ನ ಜವಾಬ್ದಾರಿ, ನಾನು ಇದೇ ಫೀಲ್ಡಲ್ಲಿದ್ದೀನಿ, ಇದೇ ಫೀಲ್ಡಲ್ಲಿ ಅನ್ನ ತಿಂತಿದ್ದೀನಿ, ನನ್ನ ಜವಾಬ್ದಾರಿನ ನಾನು ನಿಭಾಯಿಸ್ತಾ ಇದ್ದೀನಿ. ನಾನು ನಿಮಗೆ ಅದಕ್ಕೆ ಮುಂಚೆ ಅಂತಲೇ ಹಾಕಿದ್ದೀನಿ. ನನಗೆ ಈಗಲೂ ಕೂಡ ವಿಡಿಯೋ ನೋಡಿದ್ರೆ ತುಂಬ ಸಿಟ್ಟು ಬರುತ್ತೆ. ಈ ಕಡೆ ಎಷ್ಟು ಜನ ಫಿಸಿಕಲ್ ಪ್ರಾಕ್ಟೀಸ್ ಮಾಡಿ, ಫಿಸಿಕಲ್ ಕ್ಲಿಯರ್ ಮಾಡಿ, ಎಕ್ಸಾಮ್ ಬರ್ದು ಎಂತೆಂಥ ಕನಸಿಟ್ಕೊಂಡಿರ್ತಾರೆ, ಅವ್ರ ಅಪ್ಪ ಅಮ್ಮ ಏನೇನು ಇಟ್ಕೊಂಡಿರ್ತಾರೆ ಕನಸನ್ನ. ಇನ್ನೂ ಕೆಲವೊಂದು ನನ್ನ ಫ್ರೆಂಡ್ಸ್ಗಳು ಇದ್ದಾರೆ, ಮುಂದಿನ ವರ್ಷ ಅವ್ರ ಅಕ್ಕಂದೋ ತಂಗಿದೋ ಮದುವೆ ಇರುತ್ತೆ, ಈ ವರ್ಷ PSI ಆರಾಮಾಗಿ ಮದುವೆ ಮಾಡ್ತಾರೆ. ಇನ್ನೂ ತುಂಬ ಜನ, ನಾನು ನಿಮ್ಮ ಏಜಾಗಿರೋದು ಹೇಳ್ತೀನಿ, 4-5 ವರ್ಷ ಲವ್ ಮಾಡಿರ್ತಾರೆ, ಈ ಸಲ ಆ ಜಾಬ್ ಆದರೆ ಮದುವೆ ಆಗ್ಬೋದು, ಲೈಫ್ ಲಾಂಗ್ ಇರಬೇಕು ಅಂತಿರ್ತಾರೆ. ಅವರೂ ಕೂಡ ಕಟ್ಟಾದರೂ ಡಿವೈಡ್ ಆದರು, ಅಷ್ಟೊಂದು ಎಫೆಕ್ಟ್ ಆಗಿದೆ ಆ ಒಬ್ಬ ಮನುಷ್ಯನಿಂದ. ಬಟ್ ಮತ್ತೆ ಇದು ಆಗಬಾರ್ದು, ಮುನ್ನೆಚ್ಚರಿಕೆ ನಾವೇನು ಮಾಡ್ಬೋದು? ನಾನು ಏನೇ ಮಾತಾಡಿದ್ರು ಪ್ರಾಕ್ಟಿಕಲಾಗಿ ಮಾತಾಡ್ತೀನಿ, ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟೇ ಮಾತಾಡ್ತೀನಿ, ಯಾಕೆಂದರೆ ಯಾರೂ ಕೂಡ ಲಾಯಿಂದ ಮೇಲ್ಗಡೆ ಅಲ್ಲ, ಓಕೆನಾ? ಅದಕ್ಕೆ ಹೇಳಿದ್ದು ನಾನು ನಿಮಗೆ, ಯಾವುದೇ ಹೋರಾಟದ ಪ್ರವೋಕಿಗೆ ಒಳಗಾಗಬೇಡಿ. ನಿಮ್ಮ ಮೇಲೆ ಒಂದು ಸಲ ಕೇಸ್ ಆದರೆ ನಿಮ್ಮ ಪರೀಕ್ಷೆನ ಬರೆಯೋಕ್ಕಾಗೋದಿಲ್ಲ. ಇದು ಹೇಡಿತನ ಅಲ್ಲ, ಬುದ್ಧಿವಂತಿಕೆ. ನಾವೇನು ಮಾಡ್ಬೋದು ಸರ್? ಅದಕ್ಕಿಂತ ಮುಂಚೆ ನಿಮ್ಗೊಂದು ಡಯಾಗ್ರಾಮ್ ತೋರಿಸ್ತೀನಿ ನೋಡಿ. ನಮ್ಮ ಝೋನ್ ಇದು.
ಇದು ಸ್ಪರ್ಧಾತ್ಮಕ ಪರೀಕ್ಷಾ ಫೀಲ್ಡ್ ಅಂದ್ಕೊಳ್ಳಿ. ಇದು ನಮ್ಮದೇ ಆದಂತಹ ಝೋನು, ನಾವು ಹೊರಗಡೆ ಹೋಗಲ್ಲ. ನಾವಾಯಿತು, ನಮ್ಮ ಪಾಡಾಯಿತು, ನಮ್ಮ ಸ್ಟಡೀಸ್ ಆಯಿತು, ನಮ್ಮ ಬುಕ್ಸ್ ಆಯಿತು, ಟೀಚರ್ಸ್ ಆಯಿತು. ಇಲ್ಲಿ ಸ್ಟೂಡೆಂಟ್ಸ್ ಇರ್ತಾರೆ, ಪೇರೆಂಟ್ಸ್ ಇರ್ತಾರೆ, ಟೀಚರ್ಸ್ ಇರ್ತಾರೆ, ಕೋಚಿಂಗ್ ಸೆಂಟರ್ ಇರುತ್ತೆ, ಲೈಬ್ರರಿಗಳಿರ್ತಾರೆ, ಆಥರ್ಸ್ ಇರುತ್ತೆ. ಇಲ್ಲಿ ಯಾವುದೂ ಕೂಡ ಒಂದು ಕೆಟ್ಟ ಅಂಶ ಕೂಡ ಇಲ್ಲ. ಅಷ್ಟು ಡಿಸಿಪ್ಲಿನ್ ಆಗಿರ್ತೀವಿ, ಅಷ್ಟು ಡಿಸಿಪ್ಲಿನಾಗಿ ಓದ್ತಾ ಇರ್ತೀವಿ. ಇಲ್ಲಿ ಒಂದೊಂದ್ಸಲ ನನಗೆ ಬೇಜಾರು ಅನ್ಸೋದು, ಈಗ ಕೆಲವೊಂದು ಸೆಮಿನಾರ್ಸಿಗೆ ಹೋದಾಗ ತುಂಬ ಜನ ನಮಗೆ ಮೋಟಿವೇಟ್ ಮಾಡ್ತಾರೆ, ನಮ್ಮನ್ನ ಒಳ್ಳೆ ದಾರಿಗೆ ತರ್ತಾರೆ. ಅಲ್ಲೂ ಕೂಡ ಕಲಿತೀವಿ. ಈ ನಾವು ಸ್ಟಡಿ ಮಾಡೋದು ತಪಸ್ಸಿದ್ದಂಗೆ, ನಾವು ತುಂಬ ಓದಬೇಕು, ಫೋಕಸ್ ಮಾಡಬೇಕು. ಮುಂದಿನ 6 ತಿಂಗಳು ಯಾವುದೇ ಬೇರೆ ಝೋನಿಗೆ ಹೋಗೋದಾಗಲಿ ಅಥವಾ ಬೇರೆ ಟ್ರಿಪ್ ಹಾಕೋದಾಗಲಿ ಎಲ್ಲವನ್ನು ಬಿಟ್ಟು ಓದಿ ಅಂತ ಹೇಳ್ತಿರ್ತಾರೆ. ನಾವೆಲ್ಲವನ್ನು ಮಾಡ್ತೀವಿ, ನಮ್ಮ ಕೈಲಿ ಎಷ್ಟಾಗುತ್ತೆ ಎಲ್ಲ ಮಾಡ್ತಿರ್ತೀವಿ. ಇದಕ್ಕೆ ಸಂಬಂಧನೇ ಇಲ್ದಿರೋ ಯಾವುದೋ ಒಬ್ಬ ವ್ಯಕ್ತಿ ಬಂದು ಕಂಪ್ಲೀಟ್ ನಾವಿಲ್ಲಿ ಏನೇನು ಮಾಡಿದ್ದೀವಿ ಎಲ್ಲ ಕೂಡ ಡೆಸ್ಟ್ರಾಯ್ ಮಾಡೋಕ್ಕೆ ಟ್ರೈ ಮಾಡ್ತಾನೆ, ಡೆಸ್ಟ್ರಾಯ್ ಮಾಡ್ತಾನೆ ಒಂದೊಂದು ಸಲ. ಇದು ಈ ಸಲ ಆಗಬಾರ್ದು. ತುಂಬ ಸಲ ನಾನು ನಿಮಗೆ ಹೇಳ್ತಿರ್ತೀನಲ್ವ, ಹಳೆ ವರ್ಷದ ಪ್ರಶ್ನೆ ಪತ್ರಿಕೆನ ರೆಫರ್ ಮಾಡ್ಕೊಂಡು ಈಗ ಓದಿ ಅಂತ. ಇದು ಕೂಡ ಅಷ್ಟೇ, ಹಿಂದೆ ಏನಾಗಿದೆ ಅದನ್ನ ರೆಫರೆನ್ಸ್ ತಗೊಂಡು ನಾವು ಮುನ್ನೆಚ್ಚರಿಕೆ ವಹಿಸಬೇಕು. ಒಂದು ಪ್ರಶ್ನೆ ಬರುತ್ತೆ, ಸರ್ ನಾನೊಬ್ಬನಿಂದ ಏನಾಗುತ್ತೆ ಸರ್, ನಾನು ಏನು ಮಾಡ್ಬೋದು? ನೀವು ಕೂಡ ಎಕ್ಸಾಮ್ ಬರೀತೀರಲ್ವಾ, ನಿಮಗೂ ಹೇಳ್ತೀನಿ ಏನಂತ. ಬಟ್ ಇದು ಈ ಸಲ ಆಗಬಾರ್ದು. ನಾವು ಹಾಕಿರುವಂತಹ ಎಫರ್ಟ್ ಯಾವುದೋ ಮೂರನೇ ವ್ಯಕ್ತಿಯಿಂದ ಹಾಳಾಗಬಾರ್ದು. ಹಾಗಾದ್ರೆ ಏನೇನು ಮಾಡ್ಬೋದು? ಇದು ನನ್ನ ಪರ್ಸನಲ್ ಒಪಿನಿಯನ್, ನಾನು ಹೇಳ್ತಿರೋದು. ಇದನ್ನು ಯಾರು ಬೇಕಾದ್ರೂ ಒಪ್ಪೋದು, ಒಪ್ಪದೇ ಕೂಡ ಇರ್ಬೋದು, it's okay. ಮೊದಲನೇದಾಗಿ, ಲಾಸ್ಟ್ ಟೈಮ್ ಎಲ್ಲೆಲ್ಲಿ ಪೇಪರ್ ಲೀಕ್ ಆಗಿದ್ದಾವೆ ಆ ಎಕ್ಸಾಮ್ ಸೆಂಟರ್ಸನ್ನು ಕ್ಯಾನ್ಸಲ್ ಮಾಡಬೇಕು. ಏಕೆಂದರೆ they are prepared, ಅವ್ರಿಗೆ ಮುಂಚೆನೇ ಗೊತ್ತು ಏನೇನು ಮಾಡಬೇಕು, ಎಲ್ಲಿಂದ ಪೇಪರ್ ತರಬೇಕು, ಏನೇನು ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿರ್ತಾರೆ. ಲಾಸ್ಟ್ ಟೈಮ್ ಎಲ್ಲೆಲ್ಲಿ ಲೀಕ್ ಆಗಿದೆ ಆ ಸೆಂಟರ್ಸನ್ನು ಕ್ಯಾನ್ಸಲ್ ಮಾಡಿ ಅಲ್ಲಿರುವಂತಹ ಆ ತಾಲೂಕಿನ ವಿದ್ಯಾರ್ಥಿಗಳಿಗೆ ಬೇರೆ ತಾಲೂಕಲ್ಲಿ ಎಕ್ಸಾಮ್ ಸೆಂಟರ್ಸ್ ಕೊಟ್ಟರೆ ಅವರೂ ಕೂಡ ಬರೀತಾರೆ, ಏನು ಬೇಜಾರು ಮಾಡ್ಕೊಳ್ಳಲ್ಲ. ಸೊ ಇದು ನನ್ನ ಫಸ್ಟ್ ಪಾಯಿಂಟ್. ಎರಡನೇದು, if possible ಒಂದು ಜಿಲ್ಲೆಯ ಪರೀಕ್ಷೆ ನಡೆಸುವಂತಹ ಎಲ್ಲ ಸ್ಟಾಫ್ಗಳನ್ನು ಬೇರೆ ಜಿಲ್ಲೆಗಳಿಗೆ ಇಂಟರ್ಚೇಂಜ್ ಮಾಡಬೇಕು. ಈಗ ಸಪೋಸ್ ಎಕ್ಸಾಂಪಲ್, ಒಂದು ರಾಯಚೂರಲ್ಲಿ ಎಕ್ಸಾಮ್ ನಡೆಸಬೇಕು ಅಂತ ಇರುತ್ತೆ. ಈಗ ನಾವು ಬೇರೆ ಡಿಸ್ಟ್ರಿಕ್ಟ್ ಹೋಗಿ ಎಕ್ಸಾಮ್ ಬರೀತೀವಲ್ಲ, ಅದೇ ರೀತಿ ರಾಯಚೂರಲ್ಲಿ ಒಂದು ತಾಲೂಕಿರುತ್ತೆ. ಈ ತಾಲೂಕಲ್ಲಿರುವಂತಹ ಎಕ್ಸಾಮ್ ಸ್ಟಾಫ್ಸನ್ನು ಬೇರೆ ಕಡೆ ಹಾಕಿ ಅಲ್ಲಿರೋರನ್ನ ಇಲ್ಲಿ ತಂದು ಎಕ್ಸಾಮ್ ನಡೆಸಿದ್ರೆ ಪರಿಚಯ ಕಮ್ಮಿ ಇರುತ್ತೆ ಅಂತ ನನ್ನ ಒಪಿನಿಯನ್. ಇದು ಸೆಕೆಂಡ್ ಪಾಯಿಂಟ್. ಮೂರನೇದು, ಲಾಸ್ಟ್ ಟೈಮ್ ಇನ್ವಾಲ್ವ್ ಆಗಿರ್ತಾರಲ್ಲ ಯಾರ್ಯಾರು ಪರ್ಸನ್ಸು, ಅವ್ರ ಮೇಲೆ ನಮ್ಮ ಇಂಟೆಲಿಜೆನ್ಸ್ ಬ್ಯೂರೋ ತುಂಬ ಸ್ಟ್ರಾಂಗ್ ಇದೆ. ಅವರಿಂದ ಆ ವ್ಯಕ್ತಿಗಳನ್ನು ಟಾರ್ಗೆಟ್ ಮಾಡಿಸಿ ಅವರ ಫೋನ್ ನಂಬರ್ಸನ್ನು ಅಥವಾ ಕಾಲ್ಸನ್ನು ಏನಾದರೂ ಕಾನೂನು ರೀತಿಯಾಗಿ ಏನೇನು ಮಾಡ್ಬೋದು, ಅವ್ರು ಮತ್ತೆ ಇನ್ವಾಲ್ವ್ ಆಗಿದ್ದಾರಾ, ಈ ರೀತಿ ಫೈಂಡ್ ಔಟ್ ಮಾಡ್ಬೋದು. ನಮ್ಮ ಹತ್ರ ಆಪ್ಷನ್ಸ್ ಇದೆ, ಇದನ್ನು ಕೂಡ ಮಾಡ್ಬೋದು. ಒಂದು, ಲಾಸ್ಟ್ ಟೈಮ್ ಪೇಪರ್ ಲೀಕ್ ಆಗಿರೋ ಕಡೆ ಎಕ್ಸಾಮ್ ಕೊಡಬಾರ್ದು. ಎರಡನೇದು, ಒಂದು ಜಿಲ್ಲೆ ಅಥವಾ ತಾಲೂಕಲ್ಲಿ ಒಂದು ಸ್ಟಾಫ್ ಇರುತ್ತಲ್ಲ ಎಕ್ಸಾಮ್ ನಡೆಸೋದಕ್ಕೆ, ಇಂಟರ್ಚೇಂಜ್ ಮಾಡಬೇಕು. ಮೂರನೇದು, ಲಾಸ್ಟ್ ಯಾವುದೇ ಪೇಪರ್ ಲೀಕಲ್ಲಿ ಸಿಗಾಕೊಂಡಿರುವಂತಹ ವ್ಯಕ್ತಿಗಳಾಗಿರ್ಬೋದು, ಅವರ ಫ್ರೆಂಡ್ಸ್ ಸರೌಂಡಿಂಗ್ ಆಗಿರ್ಬೋದು, ಅವ್ರ ಮೇಲೆ ಗುಪ್ತಚರ ಇಲಾಖೆ, ಗುಪ್ತಚರ ಪೊಲೀಸವರಿಂದ ಒಂದು ಕಣ್ಣಿಟ್ಟಿದ್ರೆ ಅವರ ಕಾಲ್ಸ್ ಆಗಿರ್ಬೋದು, ಮೆಸೇಜ್ ಆಗಿರ್ಬೋದು, ಅಲ್ಲಿಂದ ಕೂಡ ನಮಗೆ ಹೆಲ್ಪ್ ಆಗುತ್ತೆ. ಇದಾಯಿತು. ಸ್ಪರ್ಧಾತ್ಮಕ ಪರೀಕ್ಷಾ ಫೀಲ್ಡ್ನಲ್ಲಿ ಒಂದು 15-20 ವರ್ಷದಿಂದ ಯಾರ್ಯಾರಿದ್ದಾರೆ ಹಳುಬ್ರು, they are financially settle and ಅವರಿಗೆ ಪವರ್ ಕೂಡ ಇದೆ. ಸೊ ನಾನು ಹೇಳ್ತಿರೋದು ನನ್ನಿಂದಾಗಲಿ ನಿಮ್ಮಿಂದಾಗಲಿ ಏನೋ ಆಗುತ್ತೆ ಅನ್ನೋದಕ್ಕಿಂತ ಇದೇ ಫೀಲ್ಡ್ನಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿಗಳು ಕೂಡ ಇದ್ದಾರೆ, ಅವ್ರ ಹತ್ರ ಪವರ್ ಕೂಡ ಇದೆ, they are financially ಕೂಡ ತುಂಬ ಸೆಟ್ಲಾಗಿದ್ದಾರೆ. ಆ ರೀತಿ ಕನಿಷ್ಠ ಒಮ್ಮೆ ಆದರೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷಾ ವಲಯದ ಮುಖ್ಯ ವ್ಯಕ್ತಿಗಳು ಒಟ್ಟಿಗೆ ಸೇರಿ if possible KPSC ಕಚೇರಿಗೆ ಭೇಟಿ ಕೊಟ್ಟು ಅಥವಾ ಸ್ವತಃ ತಾವೇ ಒಂದು ಔಪಚಾರಿಕ ಸಭೆ ಮಾಡಬೇಕು. ಆಗುತ್ತೆ, ಇದು ಸಾಧ್ಯ ಇದೆ. ತುಂಬ ಜನ ಇದು ನೋಡ್ಬಿಟ್ಟು ಅನ್ಕೋತಿರ್ತೀರಿ ಇವೆಲ್ಲ ಆಗುತ್ತಾ ಅಂತ. ಏನಕ್ಕಾಗಲ್ಲ, ಆಗುತ್ತೆ. 20 years, 10 years, 15 years ಇದೇ ಫೀಲ್ಡಲ್ಲಿ ದುಡ್ದಿದ್ದೀವಿ, ಇದೇ ಫೀಲ್ಡಲ್ಲಿ ದುಡ್ಡು ಮಾಡ್ಕೊಂಡಿದ್ದೀವಿ, ಇದೇ ಫೀಲ್ಡಲ್ಲಿ ಹೆಸರು ಮಾಡ್ಕೊಂಡಿದ್ದೀವಿ ಅಂದರೆ ಇದು ಕೂಡ ಮಾಡ್ಬೋದು ನನ್ನ ಪ್ರಕಾರ. ನನಗಿದು ಗೊತ್ತಿಲ್ಲ, KPSC ಕಚೇರಿಗೆ ಹೋಗಿ ಮೀಟಿಂಗ್ ಮಾಡ್ಬೋದಾ ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ. ಯಾರಾದರೂ ಲಾ ಸ್ಟೂಡೆಂಟ್ಸ್ ಇದ್ದರೆ, ಲಾಯರ್ಸ್ ಇದ್ದರೆ ಕಮೆಂಟ್ ಮಾಡಿ, ಚಾನ್ಸಸ್ ಇದೆಯಾ ಅಂತ. ಅಥವಾ ತಾವೇ ಒಂದು ಸಭೆ ಮಾಡ್ಬೋದು, ಏನು ಬದಲಾವಣೆ ತರ್ಬೋದು. ಮೀನ್ಸ್ ನಾನು ಹೇಳೋದು 20 ಇಯರ್ಸ್ ಇದೇ ಫೀಲ್ಡಲ್ಲಿ ಇದ್ದೀವಿ, ಹೆಸರು ಮಾಡಿದ್ದೀವಿ ಅಂದರೆ ನಮ್ಮ ಒಪಿನಿಯನ್ನ ಅವ್ರ ಮೇಲೆ ಹಾಕ್ಬೋದಲ್ವ, ತಗೋಬೋದಲ್ವ. ಅವರು ಕೂಡ ಸರ್ಕಾರ ತಗೊಳುತ್ತೆ, ತಗೊಳ್ಳುವಂಥ ಚಾನ್ಸಸ್ ಕೂಡ ಇದೆ, ಬಟ್ ಟ್ರೈ ಮಾಡಬೇಕು. ಇದನ್ನೊಂದು ಕಮೆಂಟ್ ಮಾಡಿ ನನಗೆ, KPSC ಕಚೇರಿಗೆ ಹೋಗಿ ಭೇಟಿ ಮಾಡಿ ಮೀಟಿಂಗ್ ಮಾಡ್ಬೋದಾ ಅಂತ. ನೆಕ್ಸ್ಟ್, ಗ್ರೇಸ್ ಮಾರ್ಕ್ಸಿಗೆ ತುಂಬ ಗೊಂದಲ ಮಾಡ್ಕೋತೀವಿ. 2017ರ PDO ಪರೀಕ್ಷೆ ಬರೆದಿದ್ದವ್ರಿಗೆ ಗೊತ್ತಿರುತ್ತೆ, ಒಂದು ಸಲ ಕೀ ಆನ್ಸರ್ಸ್ ಬಿಟ್ಟರು, ಅದಾದಮೇಲೆ ಎರಡನೇ ಸಲ ಕೀ ಆನ್ಸರ್ಸ್ ಬಿಟ್ಟಾಗ ಮಾರ್ಕ್ಸು ತುಂಬ ವೇರಿ ಆಯಿತು. ಜಾಸ್ತಿ ಇದ್ದವ್ರದ್ದು ಕಡಿಮೆ ಆಯಿತು, ಕಡಿಮೆ ಇದ್ದವ್ರದ್ದು ಜಾಸ್ತಿ ಆಯಿತು. ಬಟ್ ನನಗನ್ಸೋದು ಅಷ್ಟೊಂದು ಟೈಮ್ ತಗೊಂಡು ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸ್ತಾರೆ, ನೋಡ್ಕೊಂಡು ಸಿದ್ಧಪಡಿಸ್ತಾರೆ, ಅಲ್ಲೂ ಕೂಡ ಪ್ರಶ್ನೆಗಳನ್ನು ತಪ್ಪು ಮಾಡ್ತಾರೆ ಮತ್ತು ಗೊಂದಲ ಉಂಟು ಮಾಡ್ತಾರೆ. ಈ ರೀತಿ ಗ್ರೇಸ್ ಮಾರ್ಕ್ಸಿಗೆ ಯಾವುದೇ ಗೊಂದಲ ಉಂಟಾದರೆ ನಮ್ಮ ಸ್ಪರ್ಧಾತ್ಮಕ ಪರೀಕ್ಷಾ ವಲಯದ ಆಥರ್ಸ್ ಯಾರ್ಯಾರಿದ್ದಾರೆ ಅವ್ರಿಗೆ KPSCಗೆ ಮಾಹಿತಿ ಕೊಡ್ಬೋದು, ಧ್ವನಿ ಎತ್ಬೋದು. ಒಂದು ಪುಸ್ತಕವನ್ನು ಬರೆದು ತುಂಬ ವರ್ಷ ಇದೇ ಫೀಲ್ಡಲ್ಲಿ ಇದ್ದಾರೆ ಅಂದರೆ ಅವರ ಒಪಿನಿಯನನ್ನು KPSC ತಗೋಬೇಕು, ತಗೊಳ್ಳೋ ರೀತಿಯಲ್ಲಿ ಧ್ವನಿ ಕೂಡ ಎತ್ತಬೇಕು. ಸೊ ಇಷ್ಟು ನನ್ನ ಒಪಿನಿಯನ್. ಇಷ್ಟೇ ಅಲ್ಲ, ಇನ್ನೂ ತುಂಬ ಇದೆ. ನಾನು ನಿಮಗೆ ಎಷ್ಟು ಅರ್ಥ ಮಾಡಿಸ್ಬೋದು ಅಷ್ಟು ಹಾಕಿದ್ದೀನಿ ಅಷ್ಟೇ. ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಒಪಿನಿಯನ್ ಏನು, ಇನ್ನೂ ಏನು ಬದಲಾವಣೆ ಮಾಡ್ಬೋದು. ಈ ವಿಡಿಯೋ ನೋಡಿ ತುಂಬ ಜನಕ್ಕೆ ಅನಿಸಿರುತ್ತೆ ಇವೆಲ್ಲ ಆಗುತ್ತಾ, ಇವೆಲ್ಲ ಆಗುತ್ತಾ ಅಂತ ನಾವು ಪ್ರಶ್ನೆ ಮಾಡೋಕ್ಕೆ ಹೋದರೆ, ನಾವಿವಾಗ ಎಫರ್ಟ್ ಹಾಕ್ತಿದ್ದೀವಲ್ಲ, ಬುಕ್ ಪರ್ಚೇಸ್ ಮಾಡ್ತಿದ್ದೀವಿ, ಕೋಚಿಂಗ್ ಸೆಂಟ್ರಿಗೆ ಅಮೌಂಟ್ ಪೇ ಮಾಡ್ತಿದ್ದೀವಿ, ಆನ್ಲೈನ್ ಆಫ್ಲೈನಿಗೆ ಅಮೌಂಟ್ ಪೇ ಮಾಡ್ತಿದ್ದೀವಿ. ನೀವು ಯೂಟ್ಯೂಬಲ್ಲಿ ಫ್ರೀಯಾಗಿ ನೋಡಿದ್ರೂ ಕೂಡ ಅದರಿಂದ ನಮಗೆ ದುಡ್ಡು ಬಂದೇ ಬರುತ್ತೆ. ಈ ಎಲ್ಲ ಎಫರ್ಟು ಕೂಡ ವೇಸ್ಟ್ ಆಗುತ್ತೆ. ಆಮೇಲೆ ನಿಮ್ಮ ಸಮಯ, ನಿಮ್ಮ ಹೋಪ್, ನೀವು ಯಾವುದೋ ಒಂದು ಪೋಸ್ಟ್ ಸಿಕ್ಕಿದ್ರೆ ಒಂದು ಲೈಫ್ ಸೆಟ್ಲ್ ಆಗುತ್ತೆ. ಒಂದು ಚಿಕ್ಕ ಸರ್ಕಾರಿ ನೌಕರಿ ಒಂದು ಬಡ ಕುಟುಂಬದ ಅದರ ಸ್ಟೇಟಸನ್ನು ಚೇಂಜ್ ಮಾಡುತ್ತೆ. ಅಷ್ಟು ಪವರ್ ಇದೆ ಇಲ್ಲಿ ಸರ್ಕಾರಿ ನೌಕರಿಗೆ. ಆ ಸರ್ಕಾರಿ ನೌಕರಿ ಬೇಕು ಅಂತಲೇ 2-3 ವರ್ಷ, 4-5 ವರ್ಷದಿಂದ ಕೂಡ ಟ್ರೈ ಮಾಡ್ತೀರಾ. ತುಂಬ ಜನ 10 ವರ್ಷದಿಂದ ಕೂಡ ಟ್ರೈ ಮಾಡ್ತಿದ್ದಾರೆ. ಇವಾಗ ನಾವು ಇವೆಲ್ಲ ಸಾಧ್ಯನಾ ಅನ್ನೋದಕ್ಕಿಂತ ನಾನಿಲ್ಲಿ ಮುಂಚೆ ಹಾಕಿದ್ನಲ್ಲ, ಭ್ರಷ್ಟಾಚಾರ, ಪತ್ರಿಕೆ ಸೋರಿಕೆ ಮುಂಚೆ ಅಂತ ಇದ್ರ ಮೇಲೆ ಫೋಕಸ್ ಮಾಡಬೇಕು. ಇದಾದಮೇಲೆ ಏನೇ ಆದರೂ ಕೆಲವೊಬ್ಬರಿಗೆ ಏಜ್ ಬಾರ್ ಆಗಿರುತ್ತೆ, ಕೆಲವೊಬ್ಬರು ಬೇರೆ ಕೆಲಸಕ್ಕೆ ಹೋಗಲೇಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರ ಇವಾಗಲೇ ನಾನು ಹೇಳಿದಂತಹ ಇಷ್ಟು ಪಾಯಿಂಟ್ಸ್ ನಿಮಗೆ ಹೌದು ಇದನ್ನು ಮಾಡ್ಬೋದು ಅನಿಸಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮ ಒಪಿನಿಯನ್ ಏನಿದೆ, ನಿಮ್ಮ ಮೈಂಡಲ್ಲಿ ಏನು ಬದಲಾವಣೆ ಮಾಡ್ಬೋದು, ಇದನ್ನಂತೂ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ ಈ ಪಾಯಿಂಟ್ನ. ಜಸ್ಟ್ ಸುಮ್ಮನೆ ತುಂಬ ಹಿಂದೆ ಒಂದು 20 ಇಯರ್ಸಿಂದ 15 ಇಯರ್ಸಿಂದ ಈ ಫೀಲ್ಡಲ್ಲಿ ಇದ್ದಾರೆ. ನಾನು ಹೇಳ್ತೀನಲ್ಲ, ಅವ್ರಿಗೆ ಪವರ್ ಕೂಡ ಇದೆ, ಫೈನಾನ್ಷಿಯಲ್ ಕೂಡ ಚೆನ್ನಾಗಿದ್ದಾರೆ, ಅವ್ರ ಕೈಲಿ ಆಗುತ್ತೆ. ಬಟ್ ಯಾರೂ ಧ್ವನಿ ಎತ್ತುತ್ತಾ ಇಲ್ಲ ಅಷ್ಟೆ. ನನಗೆ ಅನಿಸುತ್ತೆ, ಈ ಸೆಮಿನಾರ್ಗೆ ಹೋದಾಗ ಏನೋ ಏನೋ ಹೋದಾಗ ನಾವು ಕೇಳ್ತಿರ್ತೀವಿ, ತಪಸ್ ಮಾಡಬೇಕು, ಆ ವಿದ್ಯೆನ ಈ ರೀತಿ ಓದಬೇಕು. ನಮಗೆ ಅನಿಸುತ್ತೆ, ಓ ಹೌದು, ಸ್ಪರ್ಧಾತ್ಮಕ ಪರೀಕ್ಷೆ ಇಷ್ಟೊಂದು ದೊಡ್ಡದಿದೆ, ನಾನು ಓದಿದ್ರೆ ಇಷ್ಟೊಂದು ಒಳ್ಳೆ ಕೆಲಸ ಸಿಗುತ್ತೆ ಅಂತ. ಬಟ್ ಭ್ರಷ್ಟಾಚಾರ ಅಥವಾ ಪ್ರಶ್ನೆ ಪತ್ರಿಕೆ ಸೋರಿಕೆ ಆದಾಗ ಯಾರೂ ಕೂಡ ಮಾತಾಡಲ್ಲ. ನನಗೆ ಈಗಲೂ ಹೇಳ್ತಿಲ್ವ, ಆ ಒಂದು ವಿಡಿಯೋ ಅವರು ಕೋರ್ಟಿಗೆ ಹೋಗ್ಬೇಕಾದ್ರೆ ಆ ವ್ಯಕ್ತಿ ಸ್ಮೈಲ್ ಮಾಡ್ಕೊಂಡು ಹೋಗ್ತಿರುವಂತಹ ವಿಡಿಯೋ ನನಗೆ ಈಗ ನೆನಪು ಮಾಡ್ಕೊಂಡು ಸಿಟ್ಟು ಬರುತ್ತೆ. ನಾವು ಇಷ್ಟೊಂದೆಲ್ಲ ಎಫರ್ಟ್ ಹಾಕಿ, ಇಷ್ಟೊಂದೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಓದಿ ಒಂದು ಎಕ್ಸಾಮ್ ಬರೆಯೋಕ್ಕೆ ಹೋಗ್ತೀವಿ, ಆ ಎಕ್ಸಾಮಲ್ಲಿ ಹಂಗಾಗುತ್ತೆ. ಅದಕ್ಕೆ ಮೂಲ ಕಾರಣ ಆದಂತಹ ವ್ಯಕ್ತಿಗೆ ಅದ್ರ ಮೇಲೆ ಗಿಲ್ಟೇ ಇಲ್ಲ. ಇಷ್ಟು ಈಸಿಯಾಗಿ ಸ್ಪರ್ಧಾತ್ಮಕ ಪರೀಕ್ಷೆನ ಬಿಡಬಾರ್ದು. ಏನಕ್ಕೆ ಅಂದರೆ ಆಲ್ರೆಡಿ ನಮಗೆ ಒಂದು ಸೋಷಲ್ ಮೀಡಿಯಾ ಅನ್ನುವಂಥ ಒಂದು ಪವರ್ ಇದೆ, ನಾವು ಯಾರಿಗೆ ಬೇಕಾದ್ರೂ ರೀಚ್ ಮಾಡಿಸ್ಬೋದು, ಟ್ರೈ ಮಾಡಬೇಕಷ್ಟೆ. ಈವನ್ CMವರೆಗೂ ಕೂಡ ರೀಚ್ ಮಾಡಿಸ್ಬೋದು, ಟ್ರೈ ಮಾಡಬೇಕು ಅಷ್ಟೆ. ಇನ್ನೂ 5ರಿಂದ 6 ತಿಂಗಳು ಟೈಮ್ ಇದೆ ಎಕ್ಸಾಮ್ಸಿಗೆ. ನಾವು ಯಾವ ರೀತಿ ಪ್ರಿಪೇರ್ ಆಗ್ತಿರ್ತೀವೋ ಭ್ರಷ್ಟಾಚಾರ ಮಾಡೋರು ಕೂಡ ಪ್ರಿಪೇರ್ ಆಗ್ತಿರ್ಬೋದು, ಆಗದೇ ಇರ್ಬೋದು. I hope ಈ ಸಲ ಏನೂ ಪ್ರಾಬ್ಲಮ್ ಇಲ್ದೇ ಕ್ಲೀನಾಗಿ ಎಕ್ಸಾಮ್ ಆಗಬೇಕು. ಯಾರು ಕರೆಕ್ಟಾಗಿ ಓದಿರ್ತೀರ ಅವರಿಗೆ ಕೆಲಸ ಸಿಗಬೇಕು ಅನ್ನೋದು ನನ್ನ ಆಸೆ. ಇವತ್ತಿನ ವಿಡಿಯೋ ನಿಮಗೆ ಸರಿ ಅನಿಸಿದ್ರೆ ಲೈಕ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಒಪಿನಿಯನ್ ತಿಳಿಸಿ ನನಗೆ, ಬೇರೆ ಏನು ಮಾಡ್ಬೋದು ಅಂತ. Thank you so much. ಈ ಪಾಯಿಂಟನ್ನು ಶೇರ್ ಮಾಡಿ ಜಾಸ್ತಿ. ಬಾಯ್.